Hi, hello, welcome back to Srinidhi YouTube channel. ಸುಚಿಗೆ ಕಳಿಸ್ತೀನಿ.
ಯಾರು ನಿನ್ನ
ಪೂಜೆ ಮಾಡ್ತೀಯಾ? ಮಾಡ್ದಾ? ಯಾರು ಮಾಡಿದ ಪೂಜೆ? ಯಾರು ಪೂಜೆ ಮಾಡಿದ್ದು?
ನಿನ್ನೆ.
ಹಾ.
ಸ್ಲೋ ಮೋಷನ್ ಇರಕ್ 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 ಸ್ಲೋ ಮೋಷನ್.
ಕಾಲ್ ಮಿ ಅತ್ತೆ. ಹಾ, ಏನ್ ಚಿತಾ? ಗನ ಹಾ ಏನ? ಯೂಟ್ಯೂಬಾಗ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಳ್ರಿ. ಐ ಚಿಟ್ಟಿ ಆಯ್ ಮಾಡ್ಬಿಟ್ಲ.
ಚೊಂಬು ಬಿಂದಿಗೆ ಎತ್ಕೊಂಡಿದ್ಯಾ? ನೀರ್ಕ ಚೊಂಬುನು ಬಿಂದಿಗೆ ಎತ್ಕೊಂಡಿದ್ಯಾ? ಒಂದ್ ಚೊಂಬು, ಏ ಒಂದ್ ಚೊಂಬುನು ಬಿಂದಿಗೆ ಎತ್ಕೆ ಬಾ ನೀರ್ಕಲ್ಲೇ.
ದೇವ್ರಿಗೆ
ಹಾಕ್ಬೇಕು ಮಾಮ, ಬಾ, ನಾನು ಬರ್ತೀನಿ.
ಥೂ. ಬೋಡಿ, ನೀವು ಸ್ಲೋ ಮೋಷನ್ ಬಂದ ವಿಡಿಯೋನೇ ಆನ್ ಮಾಡಿ.
ಬಾಕ ಇಲ್ಲಿಂಚಿ ಬರೋಣ.
ಹಾಂ, ಬಾ ಬಾ.
ಸೌದಿಗಳ ಕೆಲ್ಸಗಳು, ಅಡಿಗೆ ಮಾಡೋ ಕೆಲ್ಸಗಳು ಅವೆಲ್ಲ ನಿಮ್ದೇ.
ಹಾ, ಬರ್ರಿ ಬರ್ರಿ.
ನೀನೇನ ಅವ್ರು ಯಾರು ಮಾಡಿಲ್ಲ ಅಂದ್ರೆ ಮಾಡೇ ಬೇಡ ರೀ ಇವತ್ತು. ಕದ್ದಿರ ತಲೆನೋ ಅಂದ್ಬಿಟ್ಟು ಮಲ್ಕೊಂಬಿಡು ಹೇಳ್ತೀನಿ.
ಅಕ್ಕ, ಅಲ್ಲಿ ತ್ಯಾಮ ಬಂದ್ಬಿಟ್ಟದೆ, ಬೇರೆ ಹತ್ರ ಇಕ್ಕವು.
ಅವೆಲ್ಲ ಇಲ್ಲ.
ಏನಾಗಲ್ಲ ಕದ್ರಿ ಬಂದು.
ಇರ್ಲಿ ತಮ್ಮ, ಅಲ್ಲೇ ಇಕ್ಕು.
ಇವಾಗ ಸೂರಿ ಎಲ್ಲ ಎತ್ಕೊಂಬಂದ್ರೆ, ಕೋಳಿ ಎತ್ಕೊಂಬಂದ್ರೆ ಅವನೇನಾನು ಬರ್ದಿರಿ ಎಲ್ಲಾನು ಹೋಗ್ಬಿಡು.
ಇಲ್ಲ, ಅಲ್ಲಿ ಗೇಟಾಗ ಎಲ್ಲ ಅವನೇ.
ಏನಿದು ಚಪಾತಿ ಕೊಡು ಇಕ್ಕಿದ್ದೇನು ಕುಂಡ್ಲಾಡಿ.
ಸಾನ ಐಟಿಕ್ ಬಿಟ್ಟವ್ರೆ ತಾನೆ ಉರಿಕ.
ಹ್ಮ್, ಎಲ್ಲ ಮ್ಯಾಲ್ಕೋತವೆ.
ಎರಡೆರಡು ಇಕ್ಕಿದ್ರೆ ಸಾಕು, ಮ್ಯಾಲ್ಕೋತ ಅದೇ.
ಹಾಂ,
ಎಲ್ಲ ಸರಿಯಾದ ಇದು.
ಆ ನೀರವಿಂದ ಇಡೀ ತೊಳೆದು ಬಿಡಂಗೆ.
ಆಗಿಲ್ಲೇನೆ?
ಹಾಯ್,
ತೆಗ್ಲಿಕ್ ಬಾ. ಓಯ್, ನೀರ್ಗೂ ವೇಸ್ಟ್ ಮಾಡ್ಬೇಡ ಉಮಕ್ಕ. ಏನ್ನ?
ಬಟ್ಟೆ ಎತ್ಕೊ ಸಹನ, ಅಲ್ಲಿ ಬಟ್ಟೆ ಅದೇ ಕೊಡಮ್ಮ.
ಮಮ್ಮಿ ನಿಮ್ಮ ಅಕ್ಕನ ಆಮೇಲೆ ಪುಟ್ಟಿ.
ನೋಡಲ್ಲದೆ. ಇರಕ ಇರಕ, ಇಟ್ಕೊಂತೀನಿ ಇರಕ ಬಟ್ಟೆಗ.
ಯಾಡ ಇರಮ್ಮವ್ವ, ಹೆಂಗನ ಆಗ್ಲಿ ಇಟ್ಕೊಂಡಿರು.
ಇಲ್ಲೇ ಅದೇ ನೋಡ.
ಪೂಜೆ ಮಾಡಿದ್ವಲ್ಲ, ಚಿಲ್ಲರೆ ಐತಲ್ಲ.
ಕೊಡು, 11 ರೂಪಾಯಿ ಇಕ್ಕೊಂಡು ನಿನ್ನ ಕೋಳಿ ಕೊಯ್ದ್ಮೇಲೆ
ನಾ ಅಂತವಿಲ್ಲ, ನೀನು ನಾಳೆ ಚಿಲ್ಲರೆ.
ಏಯ್ ಅಲ್ಲೇ.
ಕರ್ಪೂರ ಅನ್ಸು.
ಏ, ಅಪ್ಪನ ಕೈ ಕೊಡ್ರಮ್ಮ ಮಂಗಳಾರತಿ.
ಅವನ ಕೈ ಬಂದ್ಬಿಟ್ಟ.
ನಾನು ಹೊಡಿತೀನಿ.
ಅಮ್ಮ, ಬಾ, ಮಂಗಳಾರತಿ ಮಾಡು.
ಆ ಕೈ ಸುಟ್ಕೊಂಬಿಡ್ತಾನೆ.
ನಂದಾಯ್ತು.
ಅಲ್ಯಾಕ್ ಬಿದ್ದಾಗಿರೋದ?
ಎಲ್ಲ.
ಭವಾನಿ, ಅಲ್ಲಿ ಬಿದ್ದಾಗಿದೆ ಯಾಕೆ? ಅಲ್ಲಿ ಬಿದ್ದ.
ಕುಮ ಸಕಳಿ ಕುಮ.
ಹಲೋ.
ಯೋಯ್.
ಏನಿಲ್ಲ, ಹುಷಾರಾಗಿ ಬೇಗ ಮನೆಗೆ ಬಾ ಅಂತಷ್ಟೇ.
ಇನ್ನು
ಎಷ್ಟಿಟ್ಟಿ?
ಭೀಮಾ ಸುಬ್ಬಮ್ಮ, ನಾವು ಕಲಿತಲ್ಲ ಕಿತ್ಲೆ ಹಣ್ಣು.
ಕಿತ್ಲೆ ಹಣ್ಣುಗಳು ನೋಡು, ಕಲಂಗಡಿ ಕಾಯಿಗಳು ಅದೆಷ್ಟೇ ವಾಂಚ್ ಬಿಸಾಕಿದ್ನು. ಕಲಂಗಡಿ ಕಾಯಿಗಳು.
ಅದು ಜಾಸ್ತಿ ಒಳ್ಳೆ ಕಿತ್ಲೆ ಹಣ್ಣು, ಅದು ವೈಟಾಗಿ ಓಡ್ತಾರೆ.
ಆಮೇಲೆ ಮುಸ್ಕೊಂಜೋಳ.
ಮುಸ್ಕೊಂಜೋಳ 10 ತಿಂಗಳು ಏನು ಬರ್ತದೆ?
ವೈಟಾಗೆ ಇರ್ತಾರಂತೆ. ಇವ್ರು ಅಮ್ಮನ ಹೇಳಿದ್ದು, ನಮ್ಮ ಆಶಾ ಸಿರಿಕಂಗೆ ತಿಂತೈತಿ ಶೈಲ ಅಂದ್ಲು. ಓ, ಆಮ್ಯಾಗ ನೋಡಿ ಯಾವ
ಇರು.
ಹ್ಮ್.
ಬೇಗ ಎತ್ಕೊಬ ಕೊಡು ಪಾಪ. ಯಾವ್ದಾನ ಒಂದು ಕಾಟನ್ ಬಟ್ಟೆ ಇದ್ರೆ ಕೊಡ.
ಎಲ್ಲ ತೋರಿಸ್ತಾಳ.
ಸ್ವಲ್ಪ ಸಾಲದ.
ಬಿಡು, ಬಾ ಬಾ, ಈಚ್ ಬಾ. ಎಲ್ಲ ತಾಳ್ಸಲ್ಬೇಕ.
ಅಯ್ಯ, ಹೋಗ್ ಬರ್ಲಿ ಕದ್ದೀರ.
ಅವ್ನು ತಿನ್ಬಿಡೋಗ್ಲಿ, ಬೇಡ ಕದಿರಿ.
ಏ ಬುಳ್ಳ.
ಏ, ಹಿಡ್ಕ, ಅವ್ನು ನೋಡ್ಕೊಳ್ಳಿ.
ಯಾರ ಮೇಲೆ ಬಂದು ತಿಂತಾನೆ?
ಯಾಕ?
ಕರ್ಕೊ ಹೋಗಿರೋದು ಊಟ ತಿನ್ನೋಣ.
ಬಾರೇ ಲೇ.
ಸಾಕು ಸಾಕು ಸಾಕು.
ಎಲ್ಲ ಕುತ್ಕೊಂಡಂಗೆ ಹಿಡ್ಕೊಂಡು.
ಪಿಸ್ಕ್ಲು ಅಲ್ಲಿ ಮತ್ತೆ ಸಾಕು ಸಾಕು.
ಯಾರೇ? ಸಣ್ಣಕ್ ನಂಗೆ ಮರದ ಹತ್ರ ಇರೋದು.
ಎಲ್ಲಿ?
ಏನ್ ಶೈಲ ಕಾಣಿಸ್ತಾ ಇಲ್ಲ.
ಅದೇನು ಗೇಟಾಗ ಅಂಗಡಿ ಇದೆಯಾ?
ಇನ್ನು ತಿರ್ಗಿ ಅಲ್ಲಿ ಕಳಿಸ್ಬೇಕು, ಅಲ್ಲಿ ಕಳಿಸ್ಬೇಕು, ಯಾಕೆ ಕೆಲಸ?
ಗಂಗಾ, ಇದು ಶೈಲ ಬಾಯಿಲೆ ನನ್ನ ಮೂಸ್ ನೋಡ್ಬಾ.
ಹಾ.
ಒಲೆಗ್ಲು ಕಿವಿ. ಒಂದ್ ಚಮಚನ ಒಂದ್ ಅನ್ನದ ಕೈ ತಂದು ಕೊಡ್ತೀರಾ?
ಕೊಡೆ.
ನೀವೇ ಎತ್ಕೊ ಬರ್ರಿ, ನಾವು
ಯೂಟ್ಯೂಬ್ ಆಗಿರ್ತೀನಿ.
ಹೇಳು.
ಶೈಲ.
ಮಾತಾಗಿತ್ತೆ ಇನ್ನೊಂದು ರೆಡಿ ಆದ್ಮೇಲೆ ಇಡಿ ಅಪ್ಪ.
ಆಯ್ ಮಾಡ, ಆಯ್ ಮಾಡ.